ಹಾಗೆ ವಿಶೇಷ ಒಂದು ಪ್ರಕಟಣೆ, ನಾಡಿದ್ದು 18ನೇ ತಾರೀಕು ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮ ಮುಂದೆ ಈವಾಗಲೇ ಪ್ರದರ್ಶನಗೊಳ್ಳುತ್ತಿರುವಂಥ ವೀರಚಂದ್ರಹಾಸ ಎಂಬ ಆಖ್ಯಾನ ಬೆಳ್ಳಿಯ ಪರದೆಯ ಮೇಲೆ ವಿಶೇಷ ಸಂಯೋಜನೆಯಲ್ಲಿ ಅನೇಕ ಕಲಾವಿದರ ಸಮ್ಮಿಲನದೊಂದಿಗೆ ರವಿ ಬಸ್ರೂರು ಮತ್ತು ಅವರ ತಂಡದವರು ಸೇರಿ ಆ ಒಂದು ಸಿನಿಮಾ ರಚನೆ ಮಾಡಿ ನಾಡಿದ್ದು 18ನೇ ತಾರೀಕು ಆ ಒಂದು ಸಿನಿಮಾದ ಬಿಡುಗಡೆ ಕಾರ್ಯಕ್ರಮ ನೆರವೇರಲಿಕ್ಕುಂಟು. ಅನೇಕ ಯಕ್ಷಗಾನ ಕಲಾವಿದರು ಭಾಗವಹಿಸಿರುವಂಥ ಒಂದು ಅತ್ಯುತ್ತಮವಾದ ಸಿನಿಮಾ. ತಾವೆಲ್ಲ ವಿಶೇಷ ಮುತುವರ್ಜಿ ವಹಿಸಿ ನಮ್ಮ ಯಕ್ಷಗಾನ ಕ್ಷೇತ್ರದಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ಇಡೀ ಯಕ್ಷಗಾನ ಪ್ರದರ್ಶನವನ್ನು ಆಧಾರಿತವಾಗಿ ಇಟ್ಟುಕೊಂಡು ಒಂದು ಸಿನಿಮಾ ಬೆಳ್ಳಿಯ ಪರದೆ ಮೇಲೆ ಬರ್ತಾ ಇದೆ ಅಂತೇಳಿದರೆ ನಿಜವಾಗಿ ನಾವೆಲ್ಲ ಒಂದು ಹೆಮ್ಮೆ ಪಡುವಂಥ ವಿಚಾರ. ಇಂಥ ಒಂದು ಸಾಹಸದ ಕೆಲಸವನ್ನು ಮಾಡಿ ಯಕ್ಷಗಾನವನ್ನು ವಿಶ್ವಗಾನವನ್ನು ಮಾಡುವಲ್ಲಿ ವಿಶ್ವವ್ಯಾಪಕವಾಗಿ ಅದನ್ನು ಹಬ್ಬಿಸುವಲ್ಲಿ ಹೋರಾಟ ಪಡುತ್ತಿರುವಂಥ ರವಿ ಬಸ್ರೂರು ಮತ್ತು ಅವರ ತಂಡದವರಿಗೆ ಶುಭಾಶಯವನ್ನು ಕೋರುತ್ತಾ, ನಾಡಿದ್ದು 18ನೇ ತಾರೀಕಿನ ಈ ಒಂದು ನಮ್ಮ ಸಿನಿಮಾ ಬಿಡುಗಡೆಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಆ ಚಿತ್ರವನ್ನು ನೋಡಿ ಎಲ್ಲರನ್ನು ಪ್ರೋತ್ಸಾಹಿಸಬೇಕೆಂಬುದಾಗಿ ಅವರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.